ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಸಮೃದ್ಧ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷ್ಮೀಶ ಈ ಕವಿಯ ಕುರಿತಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಎಲ್ಲರೂ ಇವತ್ತಿನ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಇನ್ನು ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡುವ ಮೂಲಕ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ತಾವು ತಪ್ಪದೇ ಪಡೆದುಕೊಳ್ಬೋದು. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಕವಿ ಲಕ್ಷ್ಮೀಶ ಈತನ ಕಾಲ ಸುಮಾರು ಕ್ರಿಸ್ತಶಕ ಸಾವಿರದ ಐನೂರ ಐವತ್ತು, ಅಂದರೆ ಹದಿನಾರನೇ ಶತಮಾನದ ಆದಿಭಾಗದಲ್ಲಿ ಇದ್ದವನು ಎಂದು ತಿಳಿಯಬಹುದು. ಈತನ ಊರು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನವನು. ಹುಟ್ಟಿನಿಂದ ಅವನು ಭಾರದ್ವಾಜ ಗೋತ್ರದ ಒಬ್ಬ ಬ್ರಾಹ್ಮಣ. ಆದರೆ ಲಕ್ಷ್ಮೀಶನಂತಹ ಹಿರಿಯ ಚೇತನಗಳ ಮತಸ್ಥಳಗಳನ್ನು ಹುಟ್ಟಿನ ಮೇಲೆ ಗೊತ್ತು ಮಾಡುವುದಕ್ಕಿಂತ ಅವರ ಸಾಧನೆಯ ಮೇಲೆ ಗೊತ್ತು ಮಾಡುವುದು ಉತ್ತಮ. ಹಾಗೆ ನೋಡಿದಾಗ ಲಕ್ಷ್ಮೀಶನು ಮತದಿಂದ ಭಕ್ತ, ಅರ್ಹತೆಯಿಂದ ಪಂಡಿತ, ಮನೋವೃತ್ತಿಯಿಂದ ಕವಿ. ಅವನ ಸ್ಥಳ ಕನ್ನಡ ಕಾವ್ಯ ತಿಳಿಯಬಲ್ಲ ಜನರಿರುವ ಎಲ್ಲ ಜಾಗ. ಲಕ್ಷ್ಮೀಶನ ಜನ್ಮಸ್ಥಳವಾದ ದೇವನೂರಿನಲ್ಲಿ ಲಕ್ಷ್ಮೀಶನ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಈತನ ತಂದೆಯ ಹೆಸರು ಅನ್ನಮಾಂಕ. ಲಕ್ಷ್ಮೀಶನನ್ನು ಲಕ್ಷ್ಮೀರಮಣ, ಲಕ್ಷ್ಮೀಪತಿ ಎಂಬ ಈ ಹೆಸರುಗಳಿಂದಲೂ ಕೂಡ ಕರೆಯುತ್ತಿದ್ದರು. ಈತನು ಕುಮಾರವ್ಯಾಸನ ನಂತರದ ಜನಪ್ರಿಯ ಕವಿಯಾಗಿದ್ದಾನೆ. ಸಂಸ್ಕೃತ, ಹಳೆಗನ್ನಡ, ಹೊಸಗನ್ನಡದಲ್ಲಿ ಸಂಪೂರ್ಣ ಪಾಂಡಿತ್ಯವನ್ನು ಲಕ್ಷ್ಮೀಶ ಕವಿಯು ಪಡೆದಿರುತ್ತಾನೆ. ಈತನಿಗೆ ನಿರೂಪಣೆಯ ಕೌಶಲ್ಯ ಮತ್ತು ಭಾಷೆಯ ಮೇಲಿನ ಪ್ರಭುತ್ವಗಳೆರಡೂ ಇವೆ ಎಂದು ನಾವು ತಿಳಿಯಬಹುದು. ಜೈಮಿನಿ ಭಾರತ ಲಕ್ಷ್ಮೀಶನ ಪ್ರಸಿದ್ಧ ಕಾವ್ಯ. ಇದು ಸ್ವತಂತ್ರವಾದ ಕತೆಗಳ ಗೊಂಚಲು. ಈ ಕೃತಿಯು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿರುವುದನ್ನು ಕಾಣಬಹುದು. ಜೈಮನಿ ಜೈಮಿನಿ ಭಾರತ ವ್ಯಾಸಮುನಿಯ ಪ್ರಿಯ ಶಿಷ್ಯನಾದ ಜೈಮಿನಿ ಮುನಿಯು ಮಹಾಭಾರತದ ಅಶ್ವಮೇಧ ಪರ್ವವನ್ನು ವಿಸ್ತಾರವಾಗಿ ಸಂಸ್ಕೃತದಲ್ಲಿ ರಚಿಸಿದ್ದಾನೆ. ಲಕ್ಷ್ಮೀಶ ಕವಿಯು ಅದರಲ್ಲಿ ಸೂಕ್ತ ಬದಲಾವಣೆಗಳನ್ನು ಮಾಡಿಕೊಂಡು ಅಲಂಕಾರದ ಜೊತೆಗೆ ನವರಸಗಳನ್ನೂ ಕೂಡ ಸೇರಿಸಿಕೊಂಡು ರಚಿಸಿರುವುದೇ ಕನ್ನಡ ಜೈಮಿನಿ ಭಾರತ.
ಲಕ್ಷ್ಮೀಶನ ಕನ್ನಡ ಜೈಮಿನಿ ಭಾರತ ಕೃತಿಗೆ ಮೂಲವಾದ ಕೃತಿಯು ಸಂಸ್ಕೃತದ ಜೈಮಿನಿ ಭಾರತವಾಗಿದ್ದು, ವ್ಯಾಸಮುನಿಯ ಐದು ಜನ ಶಿಷ್ಯರಲ್ಲಿ ಒಬ್ಬನಾದ ಜೈಮಿನಿಯು ವ್ಯಾಸಭಾರತದ ಅಶ್ವಮೇಧಕ ಪರ್ವದಲ್ಲಿ ಪಾಂಡವರು ಅಶ್ವಮೇಧಯಾಗ ಮಾಡಿರುವಂತಹ ವಿಷಯ ಬರುತ್ತದೆ. ಸಂಸ್ಕೃತದ ಜೈಮಿನಿ ಭಾರತದ ಕಥಾವಸ್ತುವು ಕೂಡ ಇದೆ. ಇಲ್ಲಿ ಅದು ಸ್ವತಂತ್ರವಾದ ಬಿಡಿ ಕಾವ್ಯವಾಗಿ ವಿಸ್ತಾರವಾಗಿ ನಿರೂಪಿತಗೊಂಡಿದೆ. ಅಶ್ವಮೇಧಯಾಗದ ಸಂದರ್ಭದಲ್ಲಿ ಪಾಂಡವರು ನಡೆಸುವ ಯುದ್ಧ ಇಲ್ಲಿ ಮುಖ್ಯವಲ್ಲ. ಯುದ್ಧಕ್ಕೆಂದು ಹೊರಟಂತಹ ಅರ್ಜುನ, ಎದುರಿಸಿದಂತಹ ಕೃಷ್ಣ ಭಕ್ತರು ಮತ್ತು ಅವರ ಭಕ್ತಿ ಶೌರ್ಯಗಳ ಅಗ್ಗಳಿಕೆ ಈ ಕಾವ್ಯದ ಮುಖ್ಯ ಲಕ್ಷ್ಯ. ಮಹಾಭಾರತದ ಕೆಲವು ಪಾತ್ರಗಳು ಇಲ್ಲಿ ಬಂದರೂ ಹಂಸಧ್ವಜ, ಸುಧನ್ವ, ತಾಮ್ರಧ್ವಜ, ವೀರವರ್ಮ ಎನ್ನುವ ಹೊಸ ಪಾತ್ರಗಳು ಇಲ್ಲಿಯೇ ಮೊದಲು ಸಿಕ್ಕುವುದು. ಸಂಸ್ಕೃತದ ಜೈಮಿನಿ ಭಾರತದ ನವೀನತೆ ಇರುವುದೇ ವೈಷ್ಣವ ಭಕ್ತಿಯ ಅಗ್ಗಳಿಕೆಯಲ್ಲಿ ಮತ್ತು ಇಂತಹ ಪಾತ್ರಗಳ ಸೃಷ್ಟಿಯಲ್ಲಿ ಎಂದು ಹೇಳಬಹುದು. ಲಕ್ಷ್ಮೀಶನು ಮೇಲ್ಮಟ್ಟದ ನಿರೀಕ್ಷಣೆ ಉಳ್ಳ ಕವಿ. ತನ್ನ ಕಾವ್ಯಕ್ಕೆ ಈ ವಸ್ತುವನ್ನು ಆಯ್ದುಕೊಂಡಿದ್ದರಲ್ಲಿಯೇ ಈ ವಿಷಯ ಸ್ಪಷ್ಟವಾಗುತ್ತದೆ. ಅವನು ಕನ್ನಡದಲ್ಲಿ ಇನ್ನೂ ಬೇರೆ ಕವಿಗಳು ಯಾರೂ ಯತ್ನಿಸಿರದ ಭಾರತದ ಒಂದು ಭಾಗವೇ ಆಗಿದ್ದು, ಹೊಸ ಕಥೆಗಳ ನಿರೂಪಣೆಗೆ ಅವಕಾಶ ಕೊಡುವ ಮಹಾಭಾರತವನ್ನು ವಸ್ತುವಾಗಿ ಆಯ್ದುಕೊಂಡ. ಇಲ್ಲಿ ಕೃಷ್ಣ, ಅರ್ಜುನ, ಧರ್ಮರಾಯ ಹೀಗೆ ಮಹಾಭಾರತದ ಪ್ರಸಿದ್ಧ ಪಾತ್ರಗಳು, ಚಿತ್ರಾಂಗದ, ಉಲೂಪಿ, ವೃಷಸೇನ, ಬಭ್ರುವಾಹನ ಮೊದಲಾದಂತಹ ಉಪಪಾತ್ರಗಳು, ಹಂಸಧ್ವಜ, ಸುಧನ್ವ, ತಾಮ್ರಧ್ವಜ, ವೀರವರ್ಮರಂತಹ ಹೊಸ ಪಾತ್ರಗಳು ಕೂಡ ಇಲ್ಲಿ ಬರುತ್ತವೆ. ಅಲ್ಲದೆ ಚಂಡಿ, ಜ್ವಾಲೆ ಮೊದಲಾದವರಿಗೆ ಸಂಬಂಧಿಸಿದಂತಹ ರಂಜಕ ಉಪಕಥೆಗಳು ಕೂಡ ಒದಗುತ್ತವೆ. ರಾಮನ ಲವಕುಶರ ಕತೆ ಹೇಳುವಾಗ ರಾಮಾಯಣದ ಉತ್ತರಕಾಂಡ ಕಥೆಯೂ ಸೇರಿ ಜನಪ್ರಿಯವಾದ ಮತ್ತೊಂದು ಮಹಾಕಾವ್ಯದ ಸಂಪರ್ಕ ಸಂಪರ್ಕವೂ ಕೂಡ ಈ ಕೃತಿಗೆ ಲಭಿಸುತ್ತದೆ. ವೀರ, ಶೃಂಗಾರ, ಕರುಣ ಈ ಮೂರು ಪ್ರಧಾನ ರಸಗಳಿಗೆ ಎಡೆಕೊಡುವಂತಹ ದೃಢವಾದ ವಸ್ತು ಇದಾಗಿದೆ. ಜೊತೆಗೆ ಭಕ್ತಿ ಮಾರ್ಗದ ಪ್ರಭಾವಕ್ಕೆ ಸಿಕ್ಕಿದ ಕವಿಯ ಕಾಲದ ಜನಕ್ಕೆ ಕೃಷ್ಣ ಭಕ್ತಿಯ ಅಗ್ಗಳಿಕೆಯನ್ನು ಹೇಳಲು ನೆರವಾಗುವ ಈ ಕತೆ ಕಾಲದ ಒಂದು ಅಗತ್ಯವನ್ನು ಪೂರೈಸಿದೆ. ಕನ್ನಡ ಜೈಮಿನಿಯಲ್ಲಿ ನಾವು ಗುರುತಿಸಬಹುದಾದ ಗುಣಗಳು ಪ್ರಧಾನವಾಗಿ ಮೂರು.
ಅದರ ಕಥನಶಕ್ತಿ, ಉಪಮಾ ಸಮೃದ್ಧಿ ಮತ್ತು ಗೇಯತೆಗೆ ಪುಷ್ಟಿ ಕೊಡುವ ನಾದಮಯತೆ. ಕಥೆಯನ್ನು ಹೇಳ ಹೇಳುತ್ತಾ ಅವನು ಸೊಗಸಾದ ಚಿತ್ರಗಳನ್ನು ಕೂಡ ಬಿಡಿಸುತ್ತಾನೆ. ಉತ್ಪ್ರೇಕ್ಷೆಗಳ ಮಾಲೆಯನ್ನು ಕೂಡ ರಚಿಸುತ್ತಾನೆ. ಕುಣಿತದ ಗೆಜ್ಜೆಗಳಂತೆ ಮಧುರವಾದ ನುಡಿಗಡಣವನ್ನು ತೆರೆಯುತ್ತಾನೆ. ಲಕ್ಷ್ಮೀಶ ಕವಿಯು ಪ್ರಥಮ ಪಂಕ್ತಿಯ ಕಥನಗಾರ. ಹಾಗೆಂದು ಮಾಸ್ತಿಯಂತಹ ಹಿರಿಯ ಕತೆಗಾರರೇ ಅವನನ್ನು ಹೊಗಳಿದ್ದಾರೆ. ಸುಧನ್ವ, ಬಭ್ರುವಾಹನ, ಸೀತಾ, ಲವಕುಶ, ಚಂದ್ರಹಾಸ ಇವರ ಕಥೆಯ ನಿರೂಪಣೆಯಲ್ಲಿ ಕಾಣುವುದು ಘಟನೆಗಳ ಒಣವರದಿಯಲ್ಲ. ಸಣ್ಣಪುಟ್ಟ ಮಾತಿನ ಎಳೆಗಳು ಇಲ್ಲಿ ಕಲಾತ್ಮಕವಾಗುತ್ತಾ ಮನೋಹರ ಭಾವಾವರಣದಲ್ಲಿ ತಾನಾಗಿಯೇ ತೆರೆದುಕೊಳ್ಳುವ ಕಥಾವೃತ್ತಾಂತ. ಲಕ್ಷ್ಮೀಶ ಕವಿಯ ರಸನಿರ್ವಹಣಾ ಸಾಮರ್ಥ್ಯವೂ ಕೂಡ ಅಷ್ಟೆ. ಅವನ ಶೃಂಗಾರ ನಿರ್ವಹಣೆಯ ಔಚಿತ್ಯದ ಬಗ್ಗೆ ಎರಡು ಮಾತಿರಬಹುದು. ಆದರೆ ವೀರ ಕನು ಕರುಣರ ರಸ ವೀರ ಕರುಣಗಳ ರಸಸೃಷ್ಟಿಯಲ್ಲಿ ಅವನು ಅಸಾಧಾರಣ ಶಕ್ತಿಯುಳ್ಳವನು. ಇದರ ಜೊತೆಗೆ ಪ್ರತ್ಯೇಕವಾದ ಹತ್ತಾರು ಕತೆಗಳನ್ನು ಕೃಷ್ಣ ಭಕ್ತಿಯ ವಿಶಿಷ್ಟ ಸೂತ್ರದಲ್ಲಿ ಪೋಣಿಸಿಕೊಟ್ಟಿದ್ದಾನೆ. ಅವುಗಳ ಬಲದಲ್ಲಿ ಕೃತಿಯು ಹತ್ತಾರು ಹಲವುಗಳಿಂದ ಕೃತಿ ಹತ್ತಾರು ಹರಳುಗಳಿಂದ ಜ್ವಲಿಸುವ ಸುಂದರ ರತ್ನಾಭರಣವಾಗಿದೆ. ಲಕ್ಷ್ಮೀಶನನ್ನು ಉಪಮಾಲೋಲನೆಂದು ಕರೆಯಲಾಗಿದೆ. ನಿಸರ್ಗ, ಪುರಾಣ, ಪೂರ್ವಕತೆ, ವ್ಯವಹಾರ ಜಗತ್ತು ಹೀಗೆಯೇ ಎಲ್ಲ ಕ್ಷೇತ್ರದಿಂದ ಒದಗುವ ಉಪಮೆಗಳು ಅವನಲ್ಲಿ ಇವೆ. ಹಿಮದಿಂದ ಒದ್ದೆಯಾಗಿದ್ದ ಮಾಗಿಯನ್ನು ಸ್ವಲ್ಪ ಸ್ವಲ್ಪವೇ ಜಾರಿಸಿ ಬಿಸಿಲನ್ನು ಉಡುತ್ತಾ ಬರುವ ವಸಂತ ಋತುವಿನಂತೆ ಸ್ನಾನದಿಂದ ಒದ್ದೆಯಾದ ವಸ್ತ್ರವನ್ನು ಇಷ್ಟಿಷ್ಟೇ ಕಳಚುತ್ತಾ ಬಣ್ಣ ಬಣ್ಣದ ವನಬಟ್ಟೆಗಳನ್ನು ಪ್ರಮದೆಯರು ತೊಟ್ಟರಂತೆ. ಯೌವನಾಶ್ವನ ಹಿಂದೆ ಹೊರಟ ಸೇನಾಬಲ ಭಗೀರಥನನ್ನು ಅನುಸರಿಸಿ ಹರಿದ ಗಂಗಾ ಪ್ರವಾಹದಂತಿತ್ತು. ಮೇಘನಾಥನು ಯೌವನಾಶ್ವನ ಬಿಳಿ ಕುದುರೆ ಬಿಳಿ ಕುದುರೆ ಎತ್ತಿಕೊಂಡು ಹಾರುತ್ತಿರುವಾಗ ಗರುಡ ಅಮೃತ ಕಳಶವನ್ನಿಡಿದು ಹಾರುತ್ತಿರುವಂತೆ ಕಂಡಿತು. ಶೋಕಭಾರದಿಂದ ತಲೆಬಾಗಿದ ಧರ್ಮರಾಯ ಉರಿ ಬೇಸಿಗೆಯ ದಿನದಲ್ಲಿ ಬಾಡಿದ ಕೋಮಲ ರಸಾಯನದಂತಿದ್ದ ರಸಾಯನದಂತಿದ್ದ. ಕೊಲೆಪಾತಕರ ನಡುವೆಯಿದ್ದ ಪವಿತ್ರನಾದ ಚಂದ್ರಹಾಸ ಪಾತಕಿಯರ ಒಡಲಿನಲ್ಲಿದ್ದ ಪರಮಾತ್ಮನಂತೆ ಕಂಡ.
ಇಂತಹ ಉಪಮೆಗಳು ಅವನಲ್ಲಿ ಪ್ರತಿ ಪದ್ಯದಲ್ಲೆಂಬಂತೆ ಬರುತ್ತವೆ. ಕೆಲವು ಕಡೆ ಇಡೀ ಪದ್ಯ ಅರಳುವ ಉಪಮೇಯಗಳ ಗೊಂಚಲಾಗಿ ಬಿಡುತ್ತದೆ. ಲಕ್ಷ್ಮೀಶನಲ್ಲಿ ನಾವು ಕಾಣುವ ಇನ್ನೊಂದು ಸಾಮರ್ಥ್ಯವೆಂದರೆ ಅವನಲ್ಲಿ ತಾನಾಗಿಯೇ ತಾನು ಮೂಡುವ ನಾದಮಯ ವಚನಜಾಲ. ಜನಸಾಮಾನ್ಯರನ್ನು ಕೂಡಲೇ ಸೆಳೆಯುವ ಗುಣವಾಗಿ ಇದು ಅವನಲ್ಲಿ ಹಾಗೂ ಇದು ಇದು ಅವನ ಕಾವ್ಯದ ಜನಪ್ರಿಯತೆಗೆ ಅವನ ಕಥನಶಕ್ತಿಯಷ್ಟೇ ದೊಡ್ಡದಾದ ಕಾರಣವಾಗಿದೆ. ನಿರಕ್ಷರಿಗಳಿಗೂ ಕೂಡ ಕನ್ನಡ ಜೈಮಿನಿ ಭಾರತ ಪ್ರಿಯವಾದದ್ದಕ್ಕೆ ಅವನ ಈ ನಾದುಮಯ ಮಾತುಗಾರಿಕೆ ಒಂದು ಕಾರಣವೆಂದು ವಿಮರ್ಶಕರು ಒಪ್ಪಿದ್ದಾರೆ. ಅವನ ಕಾವ್ಯ ಶ್ರೋತೃಗಳ ಕಿವಿಯ ಮೂಲಕ ಅವರ ಕಿವಿಗೆ, ಕಿವಿಯ ಮೂಲಕ ಹೃದಯಕ್ಕೆ ಹಾಯಲೆಳಿಸುತ್ತದೆ. ಇದಕ್ಕೆ ಬೇಕಾದ ಸಾಮರ್ಥ್ಯ ಕವಿಯಲ್ಲಿ ಧಾರಾಳವಾಗಿದೆ. ಅವನ ಮನೋಧರ್ಮ ಎಷ್ಟು ನಾದಲೋಲುಪವಾದದ್ದೆಂದರೆ ಷಟ್ಪದಿಗೆ ಅಗತ್ಯವಾದ ಆದಿಪ್ರಾಸದೊಂದಿಗೆ ಅನುಪ್ರಾಸ, ಯಮಕ, ವರ್ಣ, ಪುನರಾವೃತ್ತಿಗಳನ್ನು ಕವಿತೆಯು ಹೆಜ್ಜೆ ಹೆಜ್ಜೆಗೆ ತಳೆಯುತ್ತದೆ. ಅದರಲ್ಲಿ ಕಾಣುವ ನಿರಾಯಾಸತೆ ಆಶ್ಚರ್ಯ ಹುಟ್ಟಿಸುವಂಥದ್ದು. ಮೂಡು ದೊಸೆಯೊಳ್ ಕೆಂಪು ದೊರೆಯೇ ತಾರಗೆ ಮೆರೆಯೇ ಲಕ್ಷ್ಮೀಶನ ಕೃತಿಯು ಶ್ರುತಿ ಹಚ್ಚಿಟ್ಟ ವೀಣೆ. ಅವನು ನಾದಧ್ವನಿ ಮಾರ್ಗದವನು. ಅವನ ಪ್ರಾಸಾನುಪ್ರಾಸಗಳು ಭಾವದ ಭಂಡಾರವನ್ನು ತೆಗೆಯುವ ಬೀಗದ ಕೈಗಳು. ಅವನ ಗಮಕಗಳು ಕವಿ ಹೃದಯದ ಗಮಕಗಳು. ಇದು ಪಾಮರರ ರಂಜನೆ ಇರಬಹುದು. ವೀಕ್ಷಕರೇ, ನೋಡಿದ್ರಿ ಅಲ್ವಾ, ಇದಿಷ್ಟು ಲಕ್ಷ್ಮೀಶ ಕವಿಯ ಕುರಿತ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೆ ಇನ್ನೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ನಮಸ್ಕಾರ.